ಪುರಸಭೆ ಕಾರ್ಯಾಲಯದ afzalpur ವತಿಯಿಂದ 2023-24ನೇ ಸಾಲಿನ SFC 7.25% ಯೋಜನೆಯಡಿಯಲ್ಲಿ ಶ್ರೀ ದತ್ತ ಮೋಟಾರ್ ಡ್ರೈವಿಂಗ್ ಸ್ಕೂಲ್ನಲ್ಲಿ ವಾಹನ ತರಬೇತಿ ಕಾರ್ಯಕ್ರಮದ ಉದ್ಘಾಟನೆ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಪುರಸಭೆ ಮುಖ್ಯ ಅಧಿಕಾರಿಗಳಾದ ವಿಜಯ ಮಹಾಂತೇಶ್ ಹೂಗಾರ್ ಹಾಗೂ ಸಮುದಾಯದ ಸಂಘಟನಾ ಅಧಿಕಾರಿಗಳಾದ ಗಾಯತ್ರಿ ಚಿತ್ರಶೇಖರ್ ಅವರು ಆಯ್ಕೆಯಾದ 14 ಫಲಾನುಭವಿಗಳಿಗೆ ವಾಹನ ಚಾಲನಾ ಪರವಾನಗಿ ಪತ್ರ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ದತ್ತ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರಾದ ಗಜಾನಂದ ನಿಂಬಾಳ್ಕರ್, ರಂಜನಾ ರಾಠೋಡ್ ಚಿಂಚೋಳಿ, ಜೈಭೀಮ್ ಬಟಗೇರಿ, ಮಹೇಶ್ ಹೊಸ್ಮನಿ, ದತ್ತು ಬಳ್ಳೂರ್ಗಿ, ಹುಚ್ಚಪ್ಪ ಅಂಗಡಿ ಹೀಗೆ ಅನೇಕರು ಉಪಸ್ಥಿತರಿದ್ದರು.
ಕಾರ್ಯಾಲಯ afzalpur ವತಿಯಿಂದ 7.25 SPS ಯೋಜನೆಯಡಿಯಲ್ಲಿ 14 ವಿದ್ಯಾರ್ಥಿಗಳಿಗೆ ನಮ್ಮ ಡ್ರೈವಿಂಗ್ ಸ್ಕೂಲ್ಗೆ ಕಳಿಸಿರುತ್ತಾರೆ ನಮ್ಮ ಮೇಲೆ ನಂಬಿಕೆ ಇಟ್ಟು. ಆ 14 ವಿದ್ಯಾರ್ಥಿಗಳಿಗೆ ಪರಿಪೂರ್ಣವಾಗಿ ತರಬೇತಿ ನೀಡಿ ಪರವಾನಗಿ ಮತ್ತು ಇನ್ನು 15 ದಿನ ಕಾಲಾವಕಾಶ ಅವರಿಗೆ ಕಲಿಸೋ ಟೈಮ್ ಇರುವುದು ಸಲುವಾಗಿ ಇವತ್ತಿನ ದಿನ ಕಲಿಕಾ ಪರವಾನಗಿ ಶ್ರೀ ವಿಜಯ್ ಮಹಾಂತೇಶ್ವರ ಸರ್ ವತಿಯಿಂದ ಕಲಿಕಾ ಪರವಾನಗಿ ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು. ಹಾಗೂ ಜೊತೆಯಲ್ಲಿ ಗಾಯತ್ರಿ ಮೇಡಮ್ ಅವರು ಎಲ್ಲರ ಜೊತೆಯಲ್ಲಿ ಕೂಡಿ ಇವತ್ತು ಕಲಿಕಾ ವಿದ್ಯಾರ್ಥಿಗಳಿಗೆ ಕಲಿಕಾ ಪತ್ರವನ್ನು ನೀಡಲಾಗಿತ್ತು. ಇನ್ನು 15 ದಿನ ಕಾಲಾವಕಾಶ DL ಕರ್ಕೊಂಡೋಗಿ ಮುಗಿಸ್ಕೊಂಡು ಮುಂದಿನ DL, original DL ಅನ್ನು ವಿದ್ಯಾರ್ಥಿಗಳಿಗೆ ಕೊಡಿಸುತ್ತೇನೆ. ಈ ಅವಕಾಶ ನಮಗೆ ಕೊಟ್ಟಿದ್ದಕ್ಕಾಗಿ ಪುರಸಭೆಯವರಿಗೆ ಧನ್ಯವಾದಗಳು.